ಎಲ್ರಿಗೂ ನಮಸ್ಕಾರ. ದೇಶ ನೋಡು ಕೋಶ ಓದು ಅಂತ ಒಂದು ಗಾದೆ ಮಾತಿದೆ. ಅಂದರೆ ನಮ್ಮ ಜ್ಞಾನಾರ್ಜನೆಗೆ ದೇಶ ನೋಡೋದು ಬಹಳ ಮುಖ್ಯ, ಹಾಗೆ ಕೋಶ ಅಂದರೆ ಪುಸ್ತಕವನ್ನು ಓದೋದು ಬಹಳ ಮುಖ್ಯ. ಇವೆರಡರನ್ನು ಸಮೀಕರಿಸಿದಂಥ ಒಬ್ಬ ವಿಜ್ಞಾನಿ ಇದ್ದಾರೆ. ಅವರ ಹೆಸರು ಅಲೆಕ್ಸಾಂಡರ್ ಹುಂಬೋಲ್ಟ್ ಅಂತ, ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಅಂತ. ಸಾಮಾನ್ಯವಾಗಿ ವಿಜ್ಞಾನ ವಿದ್ಯಾರ್ಥಿಗಳಿಗೂ ಕೂಡ ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಬಗ್ಗೆ ಬಹಳ ಹೆಚ್ಚು ಪರಿಚಯ ಇಲ್ಲ. ಆದರೆ ಇವರು ಕಾಂಟ್ರಿಬ್ಯೂಷನ್ ವೈಸ್ ತುಂಬ ದೊಡ್ಡ ದೊಡ್ಡಂಥ ತುಂಬ ವಿಜ್ಞಾನಿಗಳನ್ನು ಪ್ರಭಾವಿಸಿದಂಥ ವಿಜ್ಞಾನಿ ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್. ಹುಂಬೋಲ್ಟ್ ಅಂತಲೇ ಭಾಳ ಹುಂಬೋಲ್ಟ್ ಫೆಲೋಶಿಪ್ ಅಂತ ಇದೆ ಅಂತ ಭಾಳಷ್ಟು ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಗೊತ್ತು. ಆ ಹುಂಬೋಲ್ಟ್ ಅನ್ನೋದು ಒಬ್ಬ ವಿಜ್ಞಾನಿಯ, ಅದರಲ್ಲೂ ವಿಜ್ಞಾನವನ್ನು ಅತ್ಯಂತ ಹೆಚ್ಚಾಗಿ ಪ್ರಭಾವಿಸಿದಂತಹ, ಅಂದರೆ ಚಾರ್ಲ್ಸ್ ಡಾರ್ವಿನ್ ಅವ್ರಿಗೂ ಕೂಡ ಪ್ರಭಾವಿಸಿದಂಥ ವಿಜ್ಞಾನಿ Alexander von Humboldt. Alexander von Humboldt ಅವರು ವಿಜ್ಞಾನದ ವಿದ್ಯಾರ್ಥಿಗಳಿಗೂ ಕೂಡ ಹೆಚ್ಚು ಅಪರಿಚಿತರು ಅಥವಾ ಪರಿಚಯ ಇಲ್ಲದೇ ಇರೋದಕ್ಕೆ ಪ್ರಮುಖವಾದ ಕಾರಣ ಏನು ಅಂತಂದರೆ, 1859 ಮೇ 6ರಂದು ಅಲೆಕ್ಸಾಂಡರ್ ಹುಂಬೋಲ್ಟ್ ಅವರು ತೀರ್ಕೊಳ್ತಾರೆ. ಅದೇ ವರ್ಷ ನವೆಂಬರ್ ತಿಂಗಳಲ್ಲಿ ಚಾರ್ಲ್ಸ್ ಡಾರ್ವಿನ್ ಅವರ ಆರಿಜಿನ್ ಆಫ್ ಸ್ಪೀಸೀಸ್ ಅನ್ನುವ ಪುಸ್ತಕ ಪ್ರಕಟ ಆಗುತ್ತೆ. ಆರಿಜಿನ್ ಆಫ್ ಸ್ಪೀಸೀಸ್ ಒಂದು ರೀತಿಯ ತುಂಬ ಒಂಥರ ರಿಮಾರ್ಕಬಲ್, ಒಂದು ರೀತಿಯ ಒಂದು ರೆವಲ್ಯೂಷನ್ ಆದಂತಹ ಒಂದು ಪುಸ್ತಕ. ಆ ಪುಸ್ತಕ ಬಂದ ಮೇಲೆ ಒಂಥರ ವಿಜ್ಞಾನದ ಮೇಲೆ ಭಾಳ ದೊಡ್ಡ ಪ್ರಭಾವ ಬೀರ್ಬಿಟ್ಟು ಅದೇ ವರ್ಷ ತೀರ್ಕೊಂಡಂಥ ಅಲೆಕ್ಸಾಂಡರ್ ಹುಂಬೋಲ್ಟ್ ಒಂಥರ ಮಸ್ಕಾಗ್ಬಿಟ್ರೇನೋ ಅಂತ. ಹಾಗೇನೂ ಆಗದೆ, ಆದರೆ ಅಲೆಕ್ಸಾಂಡರ್ ಅವರು ಚಾರ್ಲ್ಸ್ ಡಾರ್ವಿನ್ ಅವರನ್ನು ಪ್ರಭಾವಿಸಿದಂಥವರು ಅಂತ. ಇವರ ಪ್ರಭಾವ ಎಷ್ಟು ಅಗಾಧವಾದ್ದು ಅಂತಂದರೆ, ಇವರು ಪ್ರಮುಖವಾದ ಕೆಲಸ ಏನು ಅಂತಂದರೆ, ಅಲೆಕ್ಸಾಂಡರ್ ಹುಂಬೋಲ್ಟ್ ಅವ್ರನ್ನ ನಾವು ನೆನೆಸ್ಕೊಳ್ಳೋದು ಅಥವಾ ಅವರ ಕೆಲಸದಿಂದ ಅವ್ರನ್ನ ಗುರುತಿಸೋದು ಏನನ್ನ ಅಂತ ಹೇಳಿದರೆ, ಮುಖ್ಯವಾಗಿ ಬಯೋಜಿಯೋಗ್ರಫಿ ಅಂತ ಒಂದು ಭಾಗ ಇದೆ. ಬಯೋಜಿಯೋಗ್ರಫಿ ಅಂದರೆ ಬಯಾಲಜಿ ಮತ್ತು ಜಿಯೋಗ್ರಫಿ, ಅಂದರೆ ಯಾವ್ಯಾವ ನೆಲ, ಯಾವ ಯಾವ ಜಾಗದ ಮತ್ತು ಆಯಾ ಜಾಗದಲ್ಲಿರ್ತಕ್ಕಂಥ ಜೀವಿಗಳ ಒಂದು ಸಮೀಕರಣವನ್ನು ವಿವರಿಸ್ತಕ್ಕಂಥದ್ದು ಬಯೋಜಿಯೋಗ್ರಫಿ. ಉದಾಹರಣೆಗೆ ಈಗ ಬೆಂಗಳೂರು ಇರ್ಬೋದು, ಅಥವಾ ಮಲೆನಾಡಿನ ಯಾವುದೋ ಒಂದು ಭಾಗ ಇರ್ಬೋದು, ಅಥವಾ ರಷ್ಯಾದ ಯಾವುದೋ ಒಂದು ಭಾಗ ಇರ್ಬೋದು. ಅಲ್ಲಿರ್ತಕ್ಕಂಥ ಗಿಡಮರಗಳು, ಅಲ್ಲಿರ್ತಕ್ಕಂತಹ ಪ್ರಾಣಿ ಪಕ್ಷಿಗಳು, ಅಲ್ಲೇ ಇರ್ತಕ್ಕಂತಹ ಬೇರೆ ಕ್ರಿಮಿಕೀಟಗಳು, ಇವೆಲ್ಲವೂ ಒಂದು ರೀತಿಯ ಒಂದು ಎಕಾಲಜಿಯನ್ನು, ಒಂದು ವಿಶೇಷವಾದ ಪರಿಸರವನ್ನು ನಿರ್ಮಿಸುತ್ತೆ. ಒಂದು ನಿಸರ್ಗಕ್ಕೆ ಆಯಾ ನೆಲದ ಮತ್ತು ಆಯಾ ಜೀವಿಯ ಸಮೀಕರಣಗೊಂಡ ಒಂದು ವಿಶೇಷತೆ ಅಂತಿದ್ದರೆ, ಅದು ಆ ಮೂಲಕ ಒಂದು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮೊಟ್ಟ ಮೊದಲು ಮಾಡಿದವರು ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಅವರು. ಎಷ್ಟು ಪ್ರಭಾವ ಮತ್ತು ಎಷ್ಟು ವಿಶೇಷಗಳನ್ನು ವಿಜ್ಞಾನಕ್ಕೆ ನೀಡಿದ್ದಾರೆ ಅಂತ ಹೇಳಿದರೆ, ಇವತ್ತು ನಾವು GPS ಅಂದರೆ ಜಿಯೋ ಪೊಸಿಷನಿಂಗ್ ಸಿಸ್ಟಮ್ ಅಂದರೆ ಒಂದು ನೆಲವನ್ನು ಆಯಾ ಇದೇ ನೆಲ ಅಂತ ಹೇಳೋದಕ್ಕೆ ಅಲ್ಲಿಯ ಒಂದು ಲ್ಯಾಟಿಟ್ಯೂಡ್ ಮತ್ತು ಲಾಂಜಿಟ್ಯೂಡನ್ನ ಬಳಸಿ ಹೇಳ್ತೇವೆ. ಆ ಲೊಕೇಶನ್ ಕಳಿಸುವಂತ ಮಾತಾಡ್ತೀವಿ ನಾವು. ಆ ಲೊಕೇಶನ್ ಅಂದರೆ ಇಂಥದ್ದೇ, ಹೀಗೆ ನಿಖರವಾಗಿ ಜಾಗ ಅಂತ. ಇಂಥದ್ದು ನಿಖರವಾಗಿ ಜಾಗ ಅನ್ನೋದನ್ನು ವೈಜ್ಞಾನಿಕವಾಗಿ ಮತ್ತು ಅಲ್ಲಿರ್ತಕ್ಕಂಥ ಜೀವಿಗಳ ಮೂಲಕ ಮತ್ತು ಆ ನೆಲದ ಮೂಲಕ ಅದನ್ನು ಈ ಪದದಲ್ಲಿ ಹೇಳದೆ ನಿಖರತೆಯನ್ನು ಜಾಗಕ್ಕೆ ಸಮೀಕರಿಸಿ ಕೊಟ್ಟಂಥ ಮೊಟ್ಟ ಮೊದಲ ವೈಜ್ಞಾನಿಕ ಹಿನ್ನೆಲೆ ಇದ್ದರೆ ಅದು ವಾನ್ ಹುಂಬೋಲ್ಟ್ ಅವರಿಂದ. ಅವರು ಆ ನಿಖರತೆಯನ್ನು ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದರು ಅಥವಾ ಎಷ್ಟು ಮಟ್ಟಿಗೆ ಸಾದರಪಡಿಸ್ತಾ ಇದ್ದರು, ಎಷ್ಟು ಮಟ್ಟಿಗೆ ಅದರ ಒಂದು ಪರಿಣಾಮ ಮತ್ತು ಅದರ ವಿಶೇಷವನ್ನು ಕೊಡ್ತಾಯಿದ್ರು, ಅಲ್ಲಿಗೆ ಹೋಗಿ ಅನುಭವಿಸಿದಾಗ ಆಗ್ತಕ್ಕಂಥ ಅನುಭವ ಅಂತಂದರೆ ಬಹಳ ಪರ್ಫೆಕ್ಟ್. ಒಂದು ಜಾಗಕ್ಕೆ ಹೋಗಿ ಅಲ್ಲಿ ನೋಡಿ ಅಲ್ಲಿ ಯಾವ ಮರ ಇದೆ, ಯಾವ ಪ್ರಾಣಿ ಇದೆ, ಏನು ಪರಿಮಳ ಬರ್ತಾ ಇದೆ ಮತ್ತು ಏನು ಫೀಲ್ ಆಗ್ತಾ ಇದೆ ಅನ್ನೋದನ್ನು ಅಲ್ಲಿಗೆ ಹೋದಾಗ ಆಗೋ ಅನುಭವಕ್ಕಿಂತ ದೊಡ್ಡದು ಇನ್ನೇನೂ ಇಲ್ಲ. ಹಾಗಾಗಿ ಇವತ್ತು ನಮಗೆ ಲೊಕೇಶನ್ ಅಂದರೆ ಒಂದು ಜಾಗ ಹೀಗೆ ಇಲ್ಲಿ ಅಂತ ಹೇಳೋದಕ್ಕೆ ಬೇಕಾಗೋದಕ್ಕೆ ಇಂಥ ಇನ್ನೂ ಹೆಚ್ಚು ಅದಕ್ಕಿರ್ತಕ್ಕಂಥ ಎಲ್ಲ ಆಯಾಮಗಳನ್ನು ಒಳಗೊಂಡಂಥ ಒಂದು ವಿವರಣೆಯನ್ನು ಕೊಟ್ಟವರು, ಮೊಟ್ಟ ಮೊದಲು ಕೊಟ್ಟವರು ಬಯೋಜಿಯೋಗ್ರಫಿಯ ಮೂಲಕ ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಅವರು. ಈ ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಅವರು 1789ರ ಸೆಪ್ಟೆಂಬರ್ 14ರಂದು ಜರ್ಮನಿಯಲ್ಲಿ ಜನಿಸಿದರು. ಅತ್ಯಂತ ಶ್ರೀಮಂತ ಕುಟುಂಬದ ಮತ್ತು ಬಹಳ ಪ್ರಭಾವಶಾಲಿ ಕುಟುಂಬದ ಮಗುವಾಗಿದ್ದರು. ಅಷ್ಟು ಶ್ರೀಮಂತರಾದರೂ ಕೂಡ ಅವರ ಒಲವೆಲ್ಲ ಪ್ರಪಂಚ, ಜಗತ್ತು, ಗಿಡಮರಗಳು, ಸುತ್ತಮುತ್ತಲ ಆಗು ಹೋಗುಗಳು, ಇವುಗಳ ಬಗ್ಗೆ ಕುತೂಹಲದ ಬಗ್ಗೆ ತಿಳ್ಕೊಳ್ತಕ್ಕಂಥ ಒಂದು ವಿಶೇಷವಾದ ಗುಣ ಹುಂಬಲ್ಟ್ ಅವ್ರಿಗಿತ್ತು. ಹಾಗಾಗಿ 30 ವರ್ಷದವರಿದ್ದಾಗ ಅವರು ಪ್ರಯಾಣವನ್ನು ಆರಂಭಿಸಿದರು. ಅಲ್ಲಿಂದ ಸುಮಾರು 60 ವರ್ಷದವರೆಗೂ, ಅಂದರೆ ತಾವು 30 ವರ್ಷಗಳ ಕಾಲ ಇಡೀ ಅಲೆದಾಟವನ್ನೇ ಬಹಳ ಪ್ರಮುಖವಾಗಿ ಬಳಸ್ಕೊಂಡವರು. ಆ ಅಷ್ಟು ಅಲೆದಾಟದವನ್ನೆಲ್ಲವನ್ನು ದಾಖಲೆ ಮಾಡಿದವರು. ಹಾಗಾಗಿ ದಾಖಲೆ ಅಂತ ಸುಮಾರು 50,000ಕ್ಕೂ ಹೆಚ್ಚು ಪತ್ರಗಳನ್ನು ಆ ಕಾಲದಲ್ಲೇ ಬರೆದು ಇದ್ರಂತೆ. ಮತ್ತು ಜೊತೆಗೆ ಸುಮಾರು ದೇಶಗಳ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡಿದ್ದರು. ಫ್ರಾನ್ಸ್, ಸ್ಪೇನ್, ಅಮೇರಿಕಾ, ಬಹು ದೇಶಗಳ ಜೊತೆ ಸಂಪರ್ಕ. ಅಂದರೆ ನಾವು ಅಲೆಕ್ಸಾಂಡರ್ ಹುಂಬೋಲ್ಟ್ ಅವ್ರನ್ನ ನೆನೆಸ್ಕೊಳ್ಳೋ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಸಾಮಾನ್ಯವಾಗಿ ಅಮೆರಿಕವನ್ನು ಕಂಡುಹಿಡಿದವರು ಯಾರು ಅಂತ ಕೇಳಿದ್ರೆ ಕೊಲಂಬಸ್ ಅಂದುಬಿಡ್ತೀವಿ. ಕೊಲಂಬಸ್ ಅಮೆರಿಕಕ್ಕೆ ಹೋಗುವ ಮಾರ್ಗವನ್ನು ಅಂದರೆ ಸಾಗರಯಾನ ಮಾಡಿ ತಲುಪಿದ್ದ ಕಾರಣಕ್ಕಾಗಿ ಹೇಳ್ತೀವಿ, ಅದು ನಿಜ. ಆದರೆ ಅಮೇರಿಕಾದ ವರ್ಣನೆಯನ್ನು, ಅಮೇರಿಕಾದ ವೈಜ್ಞಾನಿಕ ವರ್ಣನೆಯನ್ನು ಅತ್ಯಂತ ನಿಖರವಾಗಿ ಕೊಟ್ಟು ಅಮೇರಿಕವನ್ನು ಈ ಕಡೆ ಜಗತ್ತಿಗೆ, ಅಂದರೆ ಅದೊಂದು ಪಶ್ಚಿಮದ ಜಗತ್ತು, ಆ ಪಶ್ಚಿಮದ ಖಂಡಗಳನ್ನು ಪೂರ್ವದ ಖಂಡಗಳಿಗೆ ಮೊಟ್ಟ ಮೊದಲು ಬಹಳ ವಿವರಣೆ ಮೂಲಕ ಕೊಟ್ಟವರು ಅಂತ ಹೇಳಿದರೆ ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಅವರು. ಏಕೆಂದರೆ ಸುಮಾರು 5 ವರ್ಷಗಳ ಕಾಲ ತಮ್ಮ ಗೆಳೆಯ ಎಮಿ ಬೋನೋಪ್ಲ್ಯಾಂಡ್ ಅಂತ ಅವರ ಹೆಸರು. ಅವರ ಜೊತೆಗೆ ದಕ್ಷಿಣ ಅಮೇರಿಕಾದ ಅಮೆಜಾನ್ ಕಾಡುಗಳನ್ನು 5 ವರ್ಷಗಳ ಕಾಲ ಇಡೀ ಅಮೇರಿಕಾ, ಮೆಕ್ಸಿಕೋ ಎಲ್ಲವನ್ನು ಅಲೆದಾಡಿ ಆ ವಿವರಣೆಗಳನ್ನು ಕೊಟ್ಟು ದಾಖಲೆ ಮಾಡಿದಂಥವರು ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಅವರು. ಇಷ್ಟಿದ್ದು ನಾವು ಅಲೆಕ್ಸಾಂಡರ್ ಹುಂಬೋಲ್ಟ್ ಬಗ್ಗೆ ಗೊತ್ತೇ ಇಲ್ಲೇನೋ ಅನ್ನೋ ಥರ ಇದ್ದೀವಿ, ಎಕ್ಸೆಪ್ಟ್ ಹುಂಬೋಲ್ಟ್ ಫೆಲೋಶಿಪ್ ಬಿಟ್ಟರೆ ಏನು. ಆದರೆ ಯಾವುದೇ ಒಬ್ಬ ವಿಜ್ಞಾನಿಗಿಂತನೂ ಯಾವುದೇ ಒಬ್ಬ ವ್ಯಕ್ತಿಗಿಂತನೂ ಅತಿ ಹೆಚ್ಚು ನೆಲ, ಜಲ, ಪಾರ್ಕ್, ಪ್ರವಾಹಗಳು, ಗಿಡಮರಗಳು ಇತ್ಯಾದಿಗಳ ಜೊತೆಗೆ ಸಮೀಕರಿಸಿ ಹೆಸರುಗಳು ಇವತ್ತೇನಾದ್ರು ಇದ್ದರೆ ಅಂಥ ಅತ್ಯಂತ ಹೆಚ್ಚು ಇರೋರಲ್ಲಿ ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟರು ಭಾಳ ಪ್ರಮುಖರು. ಒಂದು ಪ್ರವಾಹಕ್ಕೆ ಅಲೆಕ್ಸಾಂಡರ್ ಹುಂಬೋಲ್ಟ್ ಪ್ರವಾಹ ಅಂತ ಕರೀತಾರೆ. ಜಗತ್ತಿನಲ್ಲಿ 2 ವಿಶ್ವವಿದ್ಯಾಲಯಗಳು, ಪ್ರಮುಖವಾದಂಥ ವಿಶ್ವವಿದ್ಯಾಲಯಗಳು ಹುಂಬೋಲ್ಟ್ ಅವರ ಹೆಸರಲ್ಲೇ ಇವೆ. ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಹುಂಬೋಲ್ಟ್ ಸ್ಟೇಟ್ ಯೂನಿವರ್ಸಿಟಿ ಅಂತಿದ್ದರೆ, ಬರ್ಲಿನ್ನಲ್ಲಿ ಹುಂಬೋಲ್ಟ್ ವಿಶ್ವವಿದ್ಯಾಲಯ ಅಂತ ಇನ್ನೊಂದಿದೆ. ಇವೆರಡನ್ನೂ ಎಲ್ಲ ಇಷ್ಟೊಂದು ಇದ್ದಾಗ್ಯೂ ಕೂಡ ಹುಂಬೋಲ್ಟ್ ಬಗ್ಗೆ ನಮಗೆ ಹೆಚ್ಚು ಗೊತ್ತಿಲ್ವೇನೋ ಅನ್ನೋ ಥರ ನಾವಿದ್ದೀವಿ. ಇಂಥ ಒಬ್ಬ ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಬಹಳ ಪ್ರಮುಖವಾಗಿ ಅವರ ಪರಿಚಯ ಆಗಿದ್ದು ಅವರ ಪತ್ರಗಳ ಮೂಲಕ ಮತ್ತು ಅವರ ವ್ಯವಹಾರಗಳ ಮೂಲಕ, ಅವರ ಒಂದು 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 ಜ್ಞಾನದ ಇಂಟೆಲೆಕ್ಚುಯಲ್ ಕಾಂಟ್ಯಾಕ್ಟ್ ಮೂಲಕ. ಆ ಇಂಟೆಲೆಕ್ಚುಯಲ್ ಕಾಂಟ್ಯಾಕ್ಟ್ ಆಗಿದ್ದು ವಾಲ್ಡೆನ್ ಬರೆದಂತಹ ಡೇವಿಡ್ ಥೋರೋ ಅವರನ್ನು ಕೂಡ ಇನ್ಫ್ಲುಯೆನ್ಸ್ ಮಾಡಿದಂಥವರು ಅಲೆಕ್ಸಾಂಡರ್ ಹುಂಬೋಲ್ಟ್ ಅವರು. ಅಷ್ಟೇಕೆ ಆ ಕಾಲದ ಚಕ್ರವರ್ತಿ ನೆಪೋಲಿಯನ್ ಬೋನಾಪಾರ್ಟಿ ಕೂಡ ಇವರ ಒಂದು ಫೇಮಸ್, ಇವರೆಷ್ಟು ಫೇಮಸ್ ಆಗಿದ್ದರು ಅಂತಂದರೆ ಅದನ್ನು ಫೇಮಸ್ ಆಗಿರೋದನ್ನು ನೋಡಿಬಿಟ್ಟು ಅಸೂಯೆ ಪಟ್ಟಂಥ ಒಬ್ಬ ಚಕ್ರವರ್ತಿ ನೆಪೋಲಿಯನ್ ಆಗಿದ್ದರು. ಅಂದರೆ ಆ ಕಾಲದಲ್ಲಿ ಒಂದು ಜ್ಞಾನಕ್ಕೆ ಎಷ್ಟು ಬೆಲೆ ಕೊಡ್ತಾ ಇದ್ದಂಥ ಒಂದು ಸಮುದಾಯ ಇವರಿಗೆ ಎಷ್ಟು ಕೊಡ್ತಾಯಿದ್ರು ಅಂತಂದರೆ ಅನೇಕ ರಾಷ್ಟ್ರಗಳ ಇವ್ರ ಕಾಂಟ್ಯಾಕ್ಟ್ ಇತ್ತು. ಅನೇಕ ರಾಷ್ಟ್ರಗಳಲ್ಲಿ ತಿಳುವಳಿಕೆಯುಳ್ಳವರು, ಅಧಿಕಾರಿಗಳು, ರಾಜಕೀಯ ವರ್ಗದವರು ಇವರೆಲ್ಲ ಇವ್ರ ಜೊತೆಗೆ ಸಂಪರ್ಕ ಇಟ್ಕೊಂಡು ಇವರನ್ನು ಗೌರವಿಸ್ತಾ ಇದ್ದರು. ಹೀಗೆ ನೆಪೋಲಿಯನ್ ಕೂಡ ಇವ್ರ ಬಗ್ಗೆ ಅಸೂಯೆ ಪಟ್ಟಂಥದ್ದಿತ್ತು. ಮತ್ತು ಗಾಯಟೆ ಅಥವಾ ಗೋತೆ ಅಂತ ಕರೀತಾರೆ. ಗೋತೆ ಅನ್ನುವ ಒಬ್ಬ ಕವಿ, ಜರ್ಮನ್ ಕವಿ, ಜರ್ಮನ್ ಸಾಹಿತಿ, ಅವರು ಒಂದು ಅಲೆಕ್ಸಾಂಡರ್ ಹುಂಬೋಲ್ಟ್ ಬಗ್ಗೆ ಒಂದು ಭಾಳ ವಿಶೇಷವಾದ ಮಾತನ್ನು ಹೇಳಿದ್ದಾರೆ. ನೀವು ಹುಂಬೋಲ್ಟ್ ಜೊತೆ ಮಾತಾಡ್ತಾ ಕೂತ್ರೆ ಯಾವುದೋ ಒಂದು ವಿಶ್ವವಿದ್ಯಾನಿಲಯದ ಒಂದು ಬೃಹತ್ತಾದ ಲೈಬ್ರರಿ ಜೊತೆ ಮಾತಾಡ್ತಾ ಇದ್ದೀವಿ ಅನಿಸುತ್ತೆ ಅಂತ. ಅಂದರೆ ಒಬ್ಬ ವ್ಯಕ್ತಿ ಒಂದು ವಿಶ್ವವಿದ್ಯಾಲಯದ ಒಂದು ಲೈಬ್ರರಿ ಥರ ಇದ್ದಾರೆ ಅಂದರೆ ಆ ಥರದ ವಿಶೇಷಗಳನ್ನು ಅಲೆಕ್ಸಾಂಡರ್ ಹುಂಬೋಲ್ಟ್ ಇಟ್ಕೊಂಡಿದ್ದರು. ಇಂಥ ಒಬ್ಬ ಅಲೆಕ್ಸಾಂಡರ್ ಹುಂಬೋಲ್ಟ್ 1859 ಮೇ ತೀರ್ಕೊಳ್ತಾರೆ. ಅದೇ ವರ್ಷ ಚಾರ್ಲ್ಸ್ ಡಾರ್ವಿನ್ ಅವರ ಆರಿಜಿನ್ ಆಫ್ ಸ್ಪೀಸೀಸ್ ಪ್ರಕಟ ಆಗಿ, ಅದು ಒಂಥರ ಆರಿಜಿನ್ ಆಫ್ ಸ್ಪೀಸೀಸ್ ಪ್ರಕಟ ಆಗಿದ್ದೇ ಒಂದು ವಿಜ್ಞಾನದಲ್ಲಿ ಬಹಳ ದೊಡ್ಡ ಕ್ರಾಂತಿ ಆಗಿದ್ದರಿಂದ ಆ ಕ್ಷಣಕ್ಕೆ ಏನೋ ಹಿಂದಿಂದ ಆಗಿದ್ದೆಲ್ಲ ಮರ್ತೋಯ್ತೇನೋ ಅನ್ನಂಗೆ ಆಗ್ಬಿಟ್ಟು ಮುಂದೆ ಬೇರೆ ಥರದ ಪ್ರಪಂಚ ತೆರ್ಕೊಳ್ಳುತ್ತೆ. ಆದರೆ ಇದಕ್ಕೆಲ್ಲದಕ್ಕೂ ಭಾಳ ಪ್ರಮುಖವಾದ ಕಾರಣ ಆಗಿದ್ದು ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಅವರು. ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಅವರ ಸಂಪೂರ್ಣ ಹೆಸರು ಅಂದರೆ ಅವರ complete name Friedrich Wilhelm Heinrich Alexander von Humboldt ಅಂತ.
ಸರಳವಾಗಿ ವಾನ್ ಹುಂಬೋಲ್ಟ್ ಅಥವಾ ಅಲೆಕ್ಸಾಂಡರ್ ಹುಂಬೋಲ್ಟ್ ಅಂತ ಕರೀತಾರೆ. ಇವು ಅತ್ಯಂತ ಜಾಣ ಮತ್ತು ಅತ್ಯಂತ ಕುತೂಹಲದ ವಿದ್ಯಾರ್ಥಿಯಾಗಿದ್ದಂಥ, ಅತ್ಯಂತ ಕುತೂಹಲದ ಒಂದು ವಿಜ್ಞಾನಿ ಆಗಿದ್ದಂಥ ಅಲೆಕ್ಸಾಂಡರ್ ಹುಂಬೋಲ್ಟ್ ಭಾರತಕ್ಕೂ ಬರಬೇಕು ಅಂತ ಬಹಳ ಇಷ್ಟ ಇತ್ತಂತವ್ರಿಗೆ. 60 ವರ್ಷ ಆದಮೇಲೆ ಕೂಡ ರಷ್ಯಾದಲ್ಲಿ ಸುಮಾರು 15-20 ಸಾವಿರ ಉದ್ದಗಲಕ್ಕೆ ಅವರು 15-20 ಸಾವಿರ ಕಿಲೋಮೀಟರ್ಗಳ ಉದ್ದಗಲಕ್ಕೂ ರಷ್ಯಾದಲ್ಲಿ ಅಲೆದಾಟ ಮಾಡಿದರು 60 ವರ್ಷ ಆದ ನಂತರ. ಆ ಸಂದರ್ಭದಲ್ಲಿ ಭಾರತದ ಒಂದು ಆಡಳಿತ ಬ್ರಿಟಿಷರ ಕೈದಿದ್ದರಿಂದ, ಇವರೊಬ್ಬರು ಜರ್ಮನ್ ಆಗಿದ್ದರಿಂದ ಬ್ರಿಟಿಷರಿಗೂ ಜರ್ಮನ್ರಿಗೂ ಒಂದು ರೀತಿ ರಾಜಕೀಯ ವೈರುಧ್ಯ ಇದ್ದುದರಿಂದ ಇವರನ್ನು ಭಾರತಕ್ಕೆ ಬರೋಕ್ಕೆ ಅವಕಾಶ ಕೊಡಲಿಲ್ಲ. ಇಲ್ಲ ಅಂದಿದ್ದರೆ 1859ರ ಒಳಗೇನೆ, ಅಂದರೆ ಅವರು ತೀರ್ಕೊಳ್ಳೋದ್ರ ಒಳಗೇನೆ ಭಾರತಕ್ಕೆ ಬಂದು ಹೋಗ್ತಾಯಿದ್ರು. ಅದರಲ್ಲೂ ಪ್ರಮುಖವಾಗಿ ಭಾರತದಲ್ಲಿ ಅವರಿಗೆ ಪಶ್ಚಿಮ ಘಟ್ಟಗಳ ಬಗ್ಗೆ ಮತ್ತು ಹಿಮಾಲಯದ ತಪ್ಪಲಿನ ಬಗ್ಗೆ, ಹಿಮಾಲಯದ ಉದ್ದಗಲಕ್ಕೂ ಓಡಾಡಬೇಕು ಅಂತ ತುಂಬ ಇಷ್ಟ ಇತ್ತಂತೆ. ಹಾಗಾಗಿ ನಮಗೆ ಅವರೇನಾದ್ರು ಭಾರತಕ್ಕೆ ಬಂದು ಹೋಗಿದ್ರೆ ಅವರ ಒಂದು ಫೀಲಿಂಗ್ ಅಬೌಟ್ ಅವ್ರ Western Ghats as well Himalayan track ನಮಗೆ ಬೇರೆ ಥರ ಸಿಗ್ತಾ ಇತ್ತೇನೋ ಅಂತ. ಇವೆರಡು ವಂಚಿತವಾಗಿದ್ದಂಥ ಕಾರಣಕ್ಕೆ ನಮ್ಮ ಭಾರತಕ್ಕಾದ್ರಿಂದ ಹೇಳಬೇಕಾಗಿ ಬಂತು. ಇಂಥ ಒಬ್ಬ ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಭಾಳ ಪ್ರಮುಖವಾಗಿ ಬಿಟ್ಟು ಹೋಗಿದ್ದು ಅಂತ ಹೇಳಿದರೆ Essays on Geography of Plant ಅನ್ನೋ ಒಂದು ಭಾಳ ಇಂಪಾರ್ಟೆಂಟ್ ಆದಂಥ ಪುಸ್ತಕ, ಮತ್ತು ಹುಂಬೋಲ್ಟರ ಕಾಸ್ಮಾಸ್ ಅಂತ, ಹುಂಬೋಲ್ಟ್ಸ್ ಕಾಸ್ಮಾಸ್ ಅಂತ ಇನ್ನೊಂದು ಪುಸ್ತಕ ಇದೇ. ಕಾಸ್ಮಾಸ್ ಅನ್ನೋದು ಕಾರ್ಲ್ ಸೈಗಾನ್ ಅವ್ರದ್ದು ಇದೆ. ಆದರೆ ಇವ್ರ ಕಾಸ್ಮಾಸ್ ಏನು ಅಂತಂದರೆ, ಕಾರ್ಲ್ ಸೈಗಾನ್ ಅವ್ರ ಕಾಸ್ಮಾಸ್ ಇಡೀ ವಿಶ್ವ ಆದರೆ, ಇವರು ಹುಂಬೋಲ್ಟ್ ಕಾಸ್ಮಾಸ್ ಏನು ಅಂತಂದರೆ ನಿಸರ್ಗ, ನಮ್ಮ ಸುತ್ತಲೂ ನಾವು ಅನುಭವಿಸುವ ಜಗತ್ತಿದೆಯಲ್ಲ ಅದು ನಮ್ಮ ಅನುಭವಕ್ಕೆ ದಕ್ಕುವಂಥ ವೈಜ್ಞಾನಿಕವಾದಂತಹ ಮತ್ತು ಜೈವಿಕವಾದಂತಹ ಜಗತ್ತನ್ನು ವಿವರಿಸಿದವರು ಅಲೆಕ್ಸಾಂಡರ್ ಹುಂಬೋಲ್ಟ್. ಹಾಗಾಗಿ ಇವತ್ತು ಒಂದು ನಮಗೆ ನಿಸರ್ಗದ ಜೊತೆಗೆ, ಜೀವಿಗಳ ಜೊತೆಗೆ, ಅಥವಾ ಒಂದು ಮಾನವೀಯತೆ ಮತ್ತು ಜೈವಿಕತೆ ಎರಡನ್ನೂ ಒಳಗೊಂಡಂತಹ ಒಂದು ಜಗತ್ತನ್ನು ವರ್ಣನೆ ವಿಜ್ಞಾನಕ್ಕೆ ದಕ್ಕಿದೆ ಅಂತಂದರೆ, ಅದರ ಮೂಲ ತತ್ವಗಳು ನಮಗೆ ದಕ್ಕಿವೆ ಅಂತಂದರೆ ಅದು ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಅವರ ಮೂಲಕ. ಹಾಗಾಗಿ ಅಲೆಕ್ಸಾಂಡರ್ ವಾನ್ ಹುಂಬೋಲ್ಟ್ ಅವ್ರನ್ನ ಒಂಥರ ವಿಜ್ಞಾನದ ಶೇಕ್ಸ್ಪಿಯರ್ ಅಂತ ಕರೀತಾರೆ. ಅಂದರೆ ಒಂಥರ ಫಂಡಮೆಂಟಲ್, ಶೇಕ್ಸ್ಪಿಯರ್ ಎಷ್ಟು ಪದಗಳನ್ನು ಕೊಟ್ಟರು, ಶೇಕ್ಸ್ಪಿಯರ್ ಎಷ್ಟು ಮೂಲ ವಿಷಯಗಳನ್ನು ಸಾಹಿತ್ಯಕ್ಕೆ ಕೊಟ್ಟರು ಅಂತ ಹೇಗೆ ಹೇಳ್ತೀವಿ, ಹಾಗೆ ವಿಜ್ಞಾನದ ವಿವರಣೆಯನ್ನು ಕೊಡಲಿಕ್ಕೆ ಒಂದು ಮೂಲ ತತ್ವಗಳನ್ನು ಹೀಗೀಗೆ ಇರಬೇಕು ಅಂದರೆ, ವಿಜ್ಞಾನಕ್ಕೊಂದು ಹ್ಯೂಮನ್ ಟಚ್ ಅಂತಲೂ ಇದ್ದರೆ, ವಿಜ್ಞಾನಕ್ಕೊಂದು ಲೈಫ್ ಟಚ್ ಅಂತಿದ್ದರೆ, ವಿಜ್ಞಾನಕ್ಕೊಂದು ಜಿಯೋಗ್ರಾಫಿಕ್ ಟಚ್ ಅಂತಿದ್ದರೆ, ವಿಜ್ಞಾನಕ್ಕೆ ಒಂದು ಇವೆಲ್ಲವನ್ನು ಒಳಗೊಂಡಂಥ ಒಂದು ಸಮಗ್ರವಾದ ಒಂದು ವಿಶೇಷತೆಯನ್ನು ಕೊಟ್ಟಿದ್ದರೆ ಅದು ವಾನ್ ಹುಂಬೋಲ್ಟ್ ಅವರಿಂದ ಮಾತ್ರ. ಹಾಗಾಗಿ ವಾನ್ ಹುಂಬೋಲ್ಟ್ ಅವರು ತಮ್ಮ ಇಡೀ ಜೀವನವನ್ನು ಅಲೆದಾಟ ಮತ್ತು ಅದರ ಅನುಭವ ಮತ್ತು ಅದರ ಒಂದು ನಮ್ಮೊಳಗಾಗುವ ಗ್ರಹಿಕೆ, ಇವೆಲ್ಲವನ್ನು ಒಳಗೊಂಡಂತೆ ದಾಖಲಿಸಿ ನಮ್ಮ ಜೊತೆಯಲ್ಲಿ ಬಿಟ್ಟು ಹೋಗಿದ್ದಾರೆ. ಅವೆಲ್ಲ ಒಂದು ನಮಗೆ ಇವತ್ತು ಪರಿಕಲ್ಪನೆಗಳಾಗಿ ಮತ್ತು ಅನುಭವಕ್ಕೆ ದಕ್ಕುವ ಗ್ರಹಿಕೆಗಳಾಗಿ ಮತ್ತು ಆ ಗ್ರಹಿಕೆಗಳನ್ನು ಬಳಸಿ ವಿವರಿಸುವ ಮಾರ್ಗಗಳಾಗಿ ವಿಜ್ಞಾನದಲ್ಲಿ ಅವರ ಹೆಸರನ್ನು ಹೇಳದೆಯೂ ಕೂಡ ನಾವು ಬಳಸ್ತಾನೆ ಇದ್ದೇವೆ. ಹಾಗಾಗಿ ಇವತ್ತು ನಮಗೆ ವಿಜ್ಞಾನವನ್ನು ಒಂದು ಅಪ್ಯಾಯಮಾನವಾಗಿ, ಅದಕ್ಕೊಂದು ಹ್ಯೂಮನ್ ಟಚ್, ಅದಕ್ಕೊಂದು ಲೈಫ್ ಟಚ್ ಇಟ್ಕೊಂಡು ವಿವರಿಸ್ತಾ ಇದ್ದರೆ, ಅದಕ್ಕೊಂದು ಲೈಫ್ ಟಚ್ ಇಟ್ಕೊಂಡು ಅದಕ್ಕೊಂದು ಬೆಳವಣಿಗೆಯನ್ನು ಕೊಟ್ಟಿದ್ದರೆ ಅದಕ್ಕೆ ಅಲೆಕ್ಸಾಂಡರ್ ವಾನ್ ಹುಂಬೊಲ್ಟ್ ಅವರು ಕಾರಣ ಅಂತೇಳಿ. ನಮಸ್ಕಾರ.